Interview ಎಲ್ಲ ಆದಮೇಲೆ ಸಿಗೋಣ. So hi guys, welcome or welcome back to my new video. Guys, videos ಮಾಡಿ ತುಂಬ ದಿವಸ ಆಗಿತ್ತು. ಯಾಕಂದರೆ ಒಂದು ಸ್ವಲ್ಪ ಟೈಮ್ ಇರಲಿಲ್ಲ, ಕೆಲಸ ಜಾಸ್ತಿ ಇತ್ತು, ಮತ್ತು ಹೊರಗಡೆನೇ ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಆಫೀಸ್ಗೆ ಹೋಗೋದು ಬರೋದು ಮಲಿಕೊಳ್ಳೋದು, ಒಂದು ಸ್ವಲ್ಪ ಹುಷಾರಿರಲಿಲ್ಲ. ಹಂಗೆ ಹಂಗೆ ಹಿಂಗೆ ಅಲ್ಲಲ್ಲ ಅಲ್ಲಲ್ಲ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಆದರೂ ಸ್ವಲ್ಪ ಸ್ವಲ್ಪ ಆಗುತ್ತೆ ಹಾಕಿದ್ರೆ ಅಂತ, ಒಂದು ಐದೈದು ನಿಮಿಷ ಆಗುತ್ತೆ ಹಾಕಿದ್ರೆ ಅಂತ ಹಾಕಲಿಲ್ಲ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಫ್ರೀ ಮಾಡ್ಕೊಂಡು ಮಾಡೋಣ ವೀಡಿಯೋ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಇವತ್ತು ನಮ್ಮ ಫ್ರೆಂಡಿಗೆ ಇಂಟರ್ವ್ಯೂ ಇತ್ತು, ಸೆಕೆಂಡ್ ರೌಂಡ್ Manyata Tech Parkದು, ಅಲ್ಲಿ ಕರ್ಕೊಂಡು ಹೋಗ್ಬೇಕಂತೆ. ಬನ್ನಿ ಹೋಗೋಣ. ಅವನದೇನು ಅವನದೇನು ಫೇಸ್ ತೆಗಿಯೋಕ್ಕೆ ಬಿಡಲ್ಲ ಅವನು, ಅದಕ್ಕೆ ಅವನದೇನು ತೋರಿಸಲ್ಲ. Manyata Tech Park ಹೋಗಿ ಹಂಗೆ ಹಾಫ್ ಡೇ ಆಫೀಸ್ಗೆ ಹೋಗ್ಬೇಕು, ಕೆಲಸ ಐತೆ ಆಫೀಸಲ್ಲೂ. ಗೈಸ್, ರೆಡಿಯಾಗಿ ಹೋಗ್ತಾ ಇದ್ದೀನಿ ಎಲ್ಲ ಹಾಕೊಂಡು. ಫುಲ್ ಚಳಿ ಇರುತ್ತೆ, ಮೊದಲೇ ಹುಷಾರಿಲ್ಲ ನನಗೆ, ಫುಲ್ ಚಳಿ ಇರುತ್ತೆ. ಹೋಗೋಣ Manyata Tech Parkಗೆ. ಗಾಯ್ಸ್, ಬಂದೆ, ನನ್ನ ಫ್ರೆಂಡ್ ಒಳಗೆ ಹೋದ, ನಾನು ಇಲ್ಲಿ ಕುತ್ಕೊಂಡು ಏನು ಮಾಡೋಣ ಅಂತ ನಾನು ಹೋಗ್ತಾ ಇದ್ದೀನಿ. ರಿಸೆಪ್ಷನ್ಗೆ ಹೋಗೋಣ ಅಂತ, ರಿಸೆಪ್ಷನಲ್ಲಿ ಇರೋಣ ಅಂತ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀನಿ. ಇಂಟರ್ವ್ಯೂ ಎಲ್ಲ ಆದಮೇಲೆ ಸಿಗೋಣ. ಓಕೆ ಗೈಸ್, ಇಂಟರ್ವ್ಯೂ ಆದಮೇಲೆ ಸಿಗ್ತೀನಿ.
The next day.
ರೆಡಿಯಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಟ್ರೈನ್ ಇರಲಿಲ್ಲ ಇವತ್ತು, ಚಳಿ ಹೆವಿ ಐತೆ, ಹುಷಾರಿಲ್ಲ ಅಂದರೂ ಹೋಗ್ತಾ ಇದ್ದೀನಿ. ಗೈಸ್, ಟೈಮ್ ಬಂದು ಐದು ಆರು ಗಂಟೆ ಆಗ್ತಾ ಬಂದೈತೆ. ಇವಾಗ ಹೊರಡ್ತಾ ಇದ್ದೀನಿ. ಮನೆಗೆ ಹೋಗಿ ಎಲ್ಲ ನಾವು ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡಿದ್ರೆ ಚಳಿ ಸುಸ್ತಾಗ್ತೈತೆ. ನೋಡೋಣ ಎಲ್ಲಿ ಹೋಗ್ತೀನೋ. ಮೆಟ್ರೋಗೆ ಬಂದೆ.
The next day.
So hi guys, video ಮಾಡಿ ತುಂಬ ದಿನ ಆಗಿತ್ತು. ಮಾಲ್ ಹತ್ರ ಬಂದಿದ್ದೀನಿ, ಯಲಹಂಕ ಮಾಲ್ ಹತ್ರ. ನಮ್ಮ ಅಕ್ಕ ಕರ್ಕೊಂಡು ಹೋಗೋಣ ಅಂತ ಬಂದರೆ ಬರ್ಗರ್ ಕೊಡಿಸ್ತೀನಿ ಬಾ ಅಂದ್ಲು. ಅದಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಬರ್ಗರ್ ತಿನ್ನೋಣ. ನಾನು ನೋಡಿದ್ರೆ ಶಾರ್ಟ್ಸಲ್ಲಿ ಬಂದಿದ್ದೀನಿ. ಸುಮ್ಮನೆ ಹಂಗೆ ಇರ್ಲಿ ಬಾ ಇರ್ಲಿ ಬಾ ಅಂತ ಕರೆದ್ಬಿಟ್ಟು ಶಾರ್ಟ್ಸಲ್ಲೇ ಇದ್ದೆ. ಗೈಸ್, ನಮ್ಮ ಅಕ್ಕ ಬರ್ತೀನಿ ಬರ್ತೀನಿ ಅಂತ ಇವಾಗ ಬಂದವಳು ನೋಡ್ರಿ. ಅವಳು ಇನ್ನೂ ಬಂದೇ ಇಲ್ಲ ಹೊರಗಡೆ. ಅಲ್ಲ, ಅವಾಗಲೇ ಬಂದು ನಾನು ಎಷ್ಟೊತ್ತಾಯ್ತು ಬಂದು, ಇವಾಗ ಬಂದಿದ್ಯಾ? ಹೌಸ್ಫುಲ್ ಆಗೈತೆ ಅವ್ರ ಸ್ಟೋರ್ ಅಂತ ನೋಡ್ತಾವ್ರೆ.
ಯಾವ್ದ್ರಲ್ಲ ನಾನು ಮಾಡಿದ್ದು?
ಎಷ್ಟು ಚೆನ್ನಾಗೈತಲ್ಲ ಮಗು.
Don't chew it so hard, you're gonna crush your teeth.
Guys, ನಮ್ಮ ಅಕ್ಕ ಇವಾಗ ಇಲ್ಲೇ ತಿನ್ನೋದು ಬೇಡ, ಮನೆಗೆ ತಗೊಂಡೋಗೋಣ ಅಂತ ಅಂತವ್ರು.
I know, but uh, you only
Take away.
Guys, ಇಲ್ಲಿ ಇನ್ನೂ ಕ್ರಿಸ್ಮಸ್ ತೆಗ್ದೇ ಇಲ್ಲ, ಇನ್ನೂ ಹಂಗೆ ಐತೆ Christmas. Guys, burger bite bite ಮಾಡ್ತೀನಿ ನಾನು ಅಂತ, ಯಾಕಂದರೆ ಊಟ ಮಾಡಿಬಿಟ್ಟೆ ಬಂದು ಬಂದಿದ ತಕ್ಷಣ ಮನೆಗೆ ಫುಲ್ ತಿನ್ನೋಕ್ಕಾಗಲ್ಲ, ಕೋಲ್ಡ್ ಆಗೈತೆ, ಮೂಗ್ನಾಗೆ ಮಾತಾಡ್ತಾ ಇದ್ದೀನಿ, ಫೀವರ್ ಫೀವರ್ ಬರ್ತಾರೆ. ನಾಳೆ ಮತ್ತೆ ಆಫೀಸ್ಗೆ ಹೋಗ್ಬೇಕು, ನಾಳೆ ಸಂಡೇ ಆಫೀಸ್ಗೆ ಹೋಗ್ಬೇಕು. ಎಲ್ಲನೂ ಹೋಗೋಣ ಅಂದ್ಕೊಂಡೆ, ಕೆಲಸ ಐತೆ ಜಾಸ್ತಿ ಅಂತ ಆಫೀಸ್ಗೆ ಹೋಗ್ಬೇಕು ನಾಳೆ. ಬರ್ಗರ್ ತಿಂದು ಮಲಗೋಣ. ಅಮ್ಮ ಬಿಗ್ ಬಾಸ್ ಸಿಕ್ಕು ಬಿಗ್ ಬಾಸ್ ಸಿಕ್ಕು ಅಂತ ಐತೆ ಮನೆಗೆ ಬಂದಿದ ತಕ್ಷಣ.
ಅಪ್ಪುಗಿಕ್ಕು ಅಂದೆ.
ಇನ್ನೂ ಟೈಮ್ ಐತೆ ಅಂತ ಹೇಳ್ತಾ ಇದೆ. ಹಾಂ, ಓಕೆ ಗೈಸ್, ಬೆಳಿಗ್ಗೆ ಸಿಗೋಣ. ಸೊ ಹಾಯ್ ಗೈಸ್, ವೀಡಿಯೋ ಮಾಡಿ ತುಂಬ ದಿನ ಆಯಿತು. ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, ಬಟ್ ಡೇ ಫುಲ್ ಮಾಡೋಕ್ಕಾಗ್ತಾಯಿಲ್ಲ ವೀಡಿಯೋ. ಏನೋ ಒಂದು ಏನೋ ಒಂದು ಟೆನ್ಷನು, ಏನೋ ಒಂದು ಇದು ಮೆಸ್ಸು ಫುಲ್ ಮೆಸ್ಸಾಗಿ ನಡೀತೈತೆ ಲೈಫೆಲ್ಲ. ನ್ಯೂ ಇಯರ್ ಬಂದಾಗಿಂದ ಒಂದು ದಿವಸನೂ ಕ್ಲೀನಾಗಿ ನೆಮ್ಮದಿಯಾಗಿಲ್ಲ. ಏನೋ ಒಂದು ಟೆನ್ಷನ್, ಏನೋ ಒಂದು ಕೆಲಸ, ಏನೋ ಒಂದು ಇದು ಡೈಲಿ ಹಂಗೆ ಆಗ್ತೈತೆ. ಅದಕ್ಕೆ ಅಲ್ಲಲ್ಲಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದೆಲ್ಲ ಸೇರಿ ಇವಾಗ ಹಾಕ್ತೀನಿ. ನಾಳೆಯಿಂದ ಚೆನ್ನಾಗೇ ಮಾಡೋಣ ಅಂದ್ಕೊಂಡಿದ್ದೀನಿ. ಏ ಏನೋ ಒಂದು ಏನೋ ಒಂದು ಮಾಡೋಣ ಅಂದರೆ ಏನೋ ಒಂದು ಬಂದಿರ್ತೈತೆ ಅಡ್ಡ, ಹಂಗಾಗ್ತೈತೆ. ವೀಡಿಯೋ ಮಾಡೇ ಇಲ್ಲ ಆ್ಯಕ್ಚುಲಿ ನ್ಯೂ ಇಯರ್ ಬಂದಾಗಿಂದ ಕರೆಕ್ಟಾಗಿ. ಆವಾಗಲೇ ಕೈ ನೋವು ಬರ್ತೈತೆ ಹಿಂಗೆ ಇಟ್ಕೊಂಡು ಇಟ್ಕೊಂಡು. ಇನ್ಮೇಲಿಂದ ಚೆನ್ನಾಗಿ ಮಾಡ್ತೀನಿ ಗೈಸ್, ಅಂದರೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟು ಇನ್ನೂ ಒಳ್ಳೆ ಇನ್ನೊಂದು ಒಳ್ಳೆ ವಿಡಿಯೋದಾಗ ಸಿಗೋಣ.
ಅಷ್ಟೇ.